ಸರ, ನೀವು ಡ್ಯೂಟಿ ಕರೆಕ್ಟಾಗಿ ಮಾಡಿರಿ. ನೀವು ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ, ನೀವು ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕೀಗ. ನಾನು ಡ್ಯಾಮೇಜಿಗೆ ಮಾಡಬೇಕು ಸರ. ಇವ್ರ ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನೆ ಅಂದಾರ್ರಿ. ಈಗ ಇವ್ರ ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕ್ರಿ. ನನ್ನ ಗಾಡಿ ಡ್ಯಾಮೇಜ್ ಅಲ್ಲಾರ್ದ ಗಾಡಿ ಒಯ್ಯಂಗಿಲ್ಲ ನಾ ಈಗ. ನಾ ಗಾಡಿ ಇಲ್ಲೇ ಬಿಡ ಈಗ. ಇವ್ರು ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕು.
ಮೊದಲೇ ಹೇಳಿನ ಗಾಡಿ.
ಈಗ ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕು. ನಾ ಬಿಡಂಗಿಲ್ಲ. ನಿಮ್ಗೆ ಗುರ್ತಿಲ್ಲ, ನನ್ನ ಗಾಡಿ ಇಲ್ಲೇ ಇರಲಿಲ್ಲ. ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಆಗ್ಬೇಕು ಅಷ್ಟೇ.
ಸೈಡ್ ತಗೋರಪ್ಪ.
ಇಲ್ಲ ಇಲ್ರಿ. ಈಗ ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ರಿ ಮೊದಲು ನೀವು.
ಈಗ ನಾ ಹೇಳ
ನಾ ಹೇಳ್ರಿ, ಏನು ಹೇಳಾರ, ಏನು ಹೇಳಾರ?
ನಾ ಏನೇನ್ ಮೊದ್ಲು ಹೇಳಿನ ಈ ವಿಡಿಯೋದಾಗ.
ಹೇಳ್ರಿ. ಹಾಂ, ಆಯ್ತು, ನಾನು ಅದನ್ನ ಹೇಳತ್ತನ.
ನಾ ಏನ್ ಮೊದಲು
ನನ್ನ ಗಾಡಿ ಸೈಡ್ ತೊಗೊಂಡ್ರಿ, ನಾ ತೊಗೊಂಗಿಲ್ರಿ ಸರ್, ನಾನು ಅರ್ಜೆಂಟ್ ಐತಿ ಹೇಳಿ.
ಹಾ.
ತಿಳ್ತಿಲ್ರಿ, ಸೀಟ್ ಬೆಲ್ಟ್ ಅಂತಂದ್ರಿ.
ಏನಂದಿ? ಗಾಡಿ ಹಚ್ಚಿ ನಾ ದಂಡಿಗೆ ಹಚ್ಚಿ ಹೋಗ್ಕೊಂಡ್ ನಡ್ಕೋತಂದೆ.
ಹಾಂ.
ಹೋಗಂದ ನೀ.
ಆಯ್ತು, ಹೋಗ್ತಾನಂತ ಹೇಳಿ. ಈಗ ಹೋಗ್ತಾನ. ನಾನು ಗಾಡಿ ಡ್ಯಾಮೇಜ್ ಮಾಡ್ತಾನೆ, ನನ್ನ ಗಾಡಿ ಡ್ಯಾಮೇಜ್ ಮಾಡಿ.
ನೀ ಏನಂದಿ ಅದ್ರ ನಾ ಗಾಡಿ
ಸಾಹೇಬ, ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕು ನೀ.
ಆಮೇಲೆ ಏನಂದಿ ಗಾಡಿ
ಈಗ ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ರಿ.
ಫೈನು ಕಟ್ಟಂಗಿಲ್ಲ ಅಂದಿ ಲೀಗಲ್.
ನಾ ಕಟ್ಟಂಗಿಲ್ಲ, ಕಟ್ಟಂಗಿಲ್ಲ ಹೇಳಿ, ಕಟ್ಟಂಗಿಲ್ಲ ಅಂತ ಹೇಳತ್ತನ. ಹೇಳ ಕಟ್ಟಂಗಿಲ್ಲ, ಆಯ್ತಲ್ಲ, ಕಟ್ಟಂಗಿಲ್ಲ. ಈಗ ನಾನು ಗಾಡಿ ಡ್ಯಾಮೇಜ್ ಮಾಡ್ತಾನೆ, ನನ್ನ ಗಾಡಿ ಡ್ಯಾಮೇಜ್ ಮಾಡ್ರಿ.
ಸುಮ್ಮನೆ ಮಾತಾಡ.